ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋ ಬನ್ನಿ. ಇವತ್ತು ನಾವು ಬಂದ್ಬಿಟ್ಟು ವರಮಹಾಲಕ್ಷ್ಮಿಗೆ ಮಡ್ಲಕ್ಕಿ ತುಂಬಕ್ಕೆ ಯಾವೆಲ್ಲ ವಸ್ತುಗಳನ್ನ ಇಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಇವಾಗ ಮಡ್ಲಕ್ಕಿಗೆ ಏನೆಲ್ಲ ಹಾಕಬೇಕು ಅಂತ ಇವಾಗ ನೋಡೋಣ. ಮೊದಲನೇದಾಗಿ ತಟ್ಟೆನ ನಾವು ಹೊಸ ತಟ್ಟೆ ತೊಗೋಬೇಕು. ಹೊಸ ತಟ್ಟೆ ಅಂದರೆ ಪ್ರತಿ ವರ್ಷವೂ ವಸ್ತು ಅಂತ ಏನಿಲ್ಲ. ಮನೇಲಿ ನಾವು ಊಟಕ್ಕೆ ಯೂಸ್ ಮಾಡಿರಬಾರ್ದು, ಹಾಗೆಯೇ ಪ್ರತಿನಿತ್ಯ ಬಳಕೆಗೆ ನಾವು ಜಾಸ್ತಿ ಉಪಯೋಗಿಸಿರ್ಬಾರ್ದು ಅಂಥ ತಟ್ಟೆನ ನಾವು ತೊಗೊಂಡಿರಬೇಕು. ಅಂದರೆ ದೇವರಿಗೆ ಅಂತಲೇ ಒಂದು ಸಪ್ರೇಟ್ ತಟ್ಟೆ ಇಟ್ಕೊಂಡಿರಬೇಕು. ಅಂಥ ತಟ್ಟೆಗಳಲ್ಲಿ ನಾವು ಇದನ್ನು ಯೂಸ್ ಮಾಡಬೇಕು. ಮೊದಲನೇದಾಗಿ ನಾವು ಮಡ್ಲಕ್ಕಿಗೆ ಅಕ್ಕಿಯನ್ನು ಸೇರಿಸ್ತೀವಿ. ಅಕ್ಕಿಯನ್ನು ನಾವು ಬಂದ್ಬಿಟ್ಟು ಒಂದು ಸೇರಾದರೂ ಹಾಕ್ಕೊಬೋದು, ಅಥವಾ ಐದು ಬೊಗಸೆ, ಒಂಬತ್ತು ಬೊಗಸೆ ಅಥವಾ ಹನ್ನೊಂದು ಬೊಗಸೆ ಅಕ್ಕಿನಾರು ಹಾಕ್ಕೊಬೋದು. ಆಮೇಲೆ ಬಂದುಬಿಟ್ಟು ನಾವು ಅಕ್ಕಿನ ಯಾವ್ದು ಅಕ್ಕಿನಾರು ನಾವು ಯೂಸ್ ಮಾಡ್ಬೋದು. ನಾವು ಬಂದುಬಿಟ್ಟು ಸಣ್ಣ ಅಕ್ಕಿನಾರು ಯೂಸ್ ಮಾಡ್ಬೋದು, ಅಥವಾ ನಾವು ಡಿಪೋ ಅಕ್ಕಿನಾರು ಯೂಸ್ ಮಾಡ್ಬೋದು, ಯಾವ ಅಕ್ಕಿನಾರು ಹಾಕ್ಕೊಬೋದು. ಅದಾದಮೇಲೆ ನಾವು ಒಂದು ಬ್ಲೌಸ್ ಪೀಸ್ನ ಇಡಬೇಕಾಗುತ್ತೆ. ಸೀರೆ ಬೇಕಾದರೂ ಇಡ್ಬೋದು, ಆದರೆ ನಾವು ದೇವರಿಗೆ ಸೀರೆನ ಉಡ್ಸೋದ್ರಿಂದ ದೇವರಿಗೆ ನಾವು ಸೀರೆ ಉಡ್ಸೋದ್ರಿಂದ ನಾವು ಮಡ್ಲಕ್ಕಿಗೆ ಬ್ಲೌಸ್ ಪೀಸ್ನ ನಾವು ಇಟ್ಟರೆ ಸಾಕಾಗುತ್ತೆ. ಇಲ್ಲ ಅಂದರೆ ಇಷ್ಟ ಇಷ್ಟ ಇಷ್ಟಪಡೋದಾದರೆ ಕೆಲವರು ಸೀರೆ ಬೇಕಾದ್ರೂ ಇಡ್ಬೋದು. ಅದಾದಮೇಲೆ ಬಳೆಗಳನ್ನ ಇಡಬೇಕಾಗುತ್ತೆ. ಅದಾದಮೇಲೆ ನಾವು ದೇವರಿಗೆ ವೀಳ್ಯದೆಲೆ ಅಕ್ಕಿನ ಇಡ್ತೇವೆ. ಹಾಗೆ ಹೂಗಳನ್ನೂ ಕೂಡ ಇಡ್ತೇವೆ. ಹಾಗೆಯೇ ಬಂದುಬಿಟ್ಟು ನೆಕ್ಸ್ಟು ತೆಂಗಿನಕಾಯಿನ ಕೂಡ ಇಡ್ತೇವೆ. ನಂತರ ಬಂದುಬಿಟ್ಟು ಒಂದು ಚಿಪ್ಪು ಬಾಳೆಹಣ್ಣು ಕೂಡ ಇಡಬೇಕಾಗುತ್ತೆ. ಪೂರ್ತಿ ಒಂದು ಚಿಪ್ಪು ಇಡೋದು ಇಡೋದು ಇಡಬೇಕಾಗುತ್ತೆ. ಆ ನಂತರ ಬಂದುಬಿಟ್ಟು ನಾವು ದಕ್ಷಿಣನ ಇಡಬೇಕಾಗುತ್ತೆ. ನಮ್ಮ ದಕ್ಷಿಣೆ ನಮ್ಮ ಇಷ್ಟ, ಎಷ್ಟು ಬೇಕಾದ್ರೂ ಇಟ್ಕೊಬೋದು. ಅದಾದಮೇಲೆ ಒಂದೆಚ್ಚು ಬೆಲ್ಲನ ಇಡಬೇಕಾಗುತ್ತೆ.
ನಾವು ಬಿಳಿ ಬೆಲ್ಲದಲ್ಲಿ ಉಂಡೆ ಬೆಲ್ಲ ತರೋದ್ರಿಂದ ನಾವು ಇದನ್ನೇ ಇಡ್ತಾ ಇದ್ದೀನಿ, ಅವರಿಷ್ಟ. ಅನಂತರ ಬಂದುಬಿಟ್ಟು ದೇವರಿಗೆ ಈ ಥರ ಸಪ್ರೇಟ್ ಆಗಿರೋ ಕನ್ನಡ ಕನ್ನಡಿ ಅಥವಾ ಬಾಚನ್ಗೆ ಈ ಥರ ಎಲ್ಲ ಅರಶಿನ ಕುಂಕುಮ ಎಲ್ಲ ಸಪ್ರೇಟ್ ಇಡ್ಬೋದು. ಇಲ್ಲ ಅಂದರೆ ಈ ಥರ ಪ್ಯಾಕೆಟ್ನಲ್ಲೇ ಎಲ್ಲ ರೆಡಿ ಒಂದೇ ಪ್ಯಾಕೆಟ್ನಲ್ಲೇ ಸಿಗುತ್ತೆ. ಅರಿಶಿನ ಕುಂಕುಮ, ಹಾಗೆ ಅಮ್ಮನಚ್ಚು, ಬಾಚನ್ಗೆ, ಹಾಗೆ ಕನ್ನಡಿ ಎಲ್ಲ ಒಂದರಲ್ಲೇ ಸಿಗುತ್ತೆ. ಅದನ್ನೇ ಕೂಡ ನಾವು ಹಾಗೇ ಇಡ್ಬೋದು. ಅದಾದಮೇಲೆ ನಾವು ಈ ಥರ ಒಂದು ಕೊಬ್ಬರಿಗೆ ಕಡಲೆಯನ್ನು ತುಂಬಿ ಇಡಬೇಕಾಗುತ್ತೆ. ಈ ಥರ ಕೊಬ್ಬರಿಗೆ ಕಡಲೆ, ಹಾಗೆ ಈ ಥರ ಐದು ಥರದ ಡ್ರೈ ಫ್ರೂಟ್ಸ್ನ ಇಡಬೇಕಾಗತ್ತೆ. ಅಂದರೆ ನಾವು ಮೂರು ಥರದನ್ನಾದ್ರೂ ಇಡ್ಬೋದು, ಇಲ್ಲ ಐದು ಥರದನ್ನಾದ್ರೂ ನಾವು ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಇಡಬೇಕು. ಇವಾಗ ಸದ್ಯಕ್ಕೆ ಸ್ವಲ್ಪ ಕೊಬ್ಬರಿ ಗಾತ್ರದಲ್ಲಿ ಚಿಕ್ಕದಾಯಿತು. ಈ ಥರ ನಾವು ಎಲ್ಲನೂ ಇಟ್ಟು ಜೋಡಿಸಿ ನಾವು ದೇವ್ರ ಮುಂದ್ಗಡೆ ನಾವು ಇಡಬೇಕಾಗತ್ತೆ. ಎಲ್ಲ ಪೂಜೆ ಆದಮೇಲೆ ಇದನ್ನು ಏನಪ್ಪ ಮಾಡಬೇಕು ಅಂತ ಅಂದರೆ, ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರಲ್ವ, ಹೆಣ್ಮಕ್ಳುಗಳಿದ್ದರೆ ಮನೆ ಹೆಣ್ಮಕ್ಳುಗಳಿಗೆ ಇದನ್ನು ಕೊಡ್ಬೋದು. ಅಥವಾ ಮನೇಲಿ ಹೆಣ್ಮಕ್ಳಿಲ್ಲ ಅಂದರೆ ಸೊಸೆಂದಿರಿದ್ರೂ ಕೂಡ ಅವರಿಗೆ ಇದನ್ನು ಕೊಡ್ಬೋದು. ಅಥವಾ ಯಾರೂ ಇಲ್ಲ ಅಂದರೂ ಕೂಡ ದೇವಸ್ಥಾನಕ್ಕೆ ಕೊಡ್ಬೋದು. ಪೂಜೆ ಮಾಡಿ ತಗೊಳ್ಳಿ ಅಂದರೆ ಖಂಡಿತ ಅವರು ತೊಗೊತಾರೆ. ಅಥವಾ ಅದು ಕೂಡ ಆಗಲಿಲ್ಲ ಅಂದರೆ ಮನೆಯಲ್ಲೇ ಕೂಡ ಇದನ್ನು ನೀವು ಯೂಸ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ರೀತಿ ನಾವು ದೇವರಿಗೆ ಮಡ್ಲಕ್ಕಿನ ಅರ್ಪಿಸ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತಾ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.